ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Adyanth art world. ನಾನು ಸೌಜನ್ಯ ರಜತ್. ಕಾರು ಹಾಗೂ ಬೈಕುಗಳ ಹಿಂದೆ ನಾಯಿಗಳು ಓಡಿ ಬರೋದನ್ನ ನೀವು ನೋಡೇ ಇರ್ತೀರಿ. ಅದರಲ್ಲೂ ರಾತ್ರಿ ಹೊತ್ತು ಕಾರು ಬೈಕುಗಳ ಹಿಂದೆ ನಾಯಿಗಳು ಏಕೆ ಓಡಿ ಬರ್ತವೆ ನಿಮಗೆ ಗೊತ್ತಾ? ಈ ಮಾಹಿತಿಯನ್ನ ನಾನು ನಿಮಗೆ ತಿಳಿಸ್ತೀನಿ. ನನ್ನ ವಿಡಿಯೋನ ಕೊನೆವರೆಗೂ ನೋಡಿ. ಬೈಕ್ ಕಂಡ್ರೆ ಸಾಕು ದಂಡು ನಾಯಿಗಳು ಬೆನ್ನತ್ತವೆ. ಅಲ್ಲಿ ನಾನು ಬರಲ್ಲ ಅಂತ ನೀವೇ ಕೆಲವೊಮ್ಮೆ ಹೇಳಿಬಿಡ್ತೀರಿ. ರಾತ್ರಿ ಆ ದಾರಿಯಲ್ಲಿ ಬರೋದು ಕಷ್ಟ, ನಾಯಿ ಕಾಟ ಜಾಸ್ತಿ ಎಂಬ ಮಾತನ್ನು ಹೇಳಿರ್ತೀರಿ ಅಥವಾ ಕೇಳಿರ್ತೀರಿ. ಈ ನಾಯಿಗಳು ಏಕೆ ನಿಮ್ಮ ವಾಹನದ ಹಿಂದೆ ಓಡಿ ಬರ್ತವೆ ಅಂತ ನಿಮಗೆ ಗೊತ್ತಾ? ಅದಕ್ಕೆ ಏನು ಮಾಡಬೇಕು? ಈ ಕಾರಣವನ್ನ ನಾನು ನಿಮಗೆ ತಿಳಿಸ್ತೀನಿ. ನಿಮ್ಮ ಬೈಕು, ಸ್ಕೂಟರ್ ಅಥವಾ ಕಾರಿನಲ್ಲಿ ತುಂಬ ಆರಾಮವಾಗಿ ರಸ್ತೆಯಲ್ಲಿ ಹೋಗುವಾಗ ಇದ್ದಕ್ಕಿದ್ದಂತೆ ನಾಯಿಗಳು ನಿಮ್ಮ ಪಕ್ಕದಲ್ಲಿ ಓಡುತ್ತಾ ಬೊಗಳಲು ಪ್ರಾರಂಭ ಮಾಡ್ತವೆ. ಅದರಲ್ಲೂ ರಾತ್ರಿ ವೇಳೆಯಲ್ಲಿ ಅತಿ ಹೆಚ್ಚಾಗಿ ಬೀದಿ ನಾಯಿಗಳು ವಾಹನದ ಹಿಂದೆ ಸುಮ್ಮನೆ ಓಡುತ್ತಾ ಬರುತ್ತವೆ. ಇದಕ್ಕೆ ಒಂದು ಕಾರಣವಿದೆ. ಈ ನಾಯಿಗಳು ನಮ್ಮ ಹಿಂದೆ ಓಡಿ ಬರುವ ಸಮಯದಲ್ಲಿ ಇನ್ನೇನು ನಮ್ಮ ಮೇಲೆ ಅಟ್ಯಾಕ್ ಮಾಡೇ ಬಿಡ್ತವೆ ಅನ್ನುವಷ್ಟು ಜೋರಾಗಿ ಓಡಿ ಬರ್ತವೆ. ಇಂತಹ ಪರಿಸ್ಥಿತಿಯಲ್ಲಿ ಚಾಲಕರು ಭಯಭೀತರಾಗ್ತಾರೆ. ಕಾರಿನಲ್ಲಾದರೆ ಪರವಾಗಿಲ್ಲ, ಆದ್ರೆ ಬೈಕ್ನಲ್ಲಿ ಮೆದುಳು ಕೆಲಸ ಮಾಡೋದನ್ನೇ ನಿಲ್ಲಿಸಿಬಿಡುತ್ತೆ. ನಾಯಿಗಳು ಹೀಗೆ ಮಾಡುವುದರ ಹಿಂದೆ ಪ್ರಾಯೋಗಿಕ ಕಾರಣವಷ್ಟೇ ಅಲ್ಲದೆ ವೈಜ್ಞಾನಿಕ ಕಾರಣವಿದೆ. ಸಾಮಾನ್ಯವಾಗಿ ಶ್ವಾನಗಳಿಗೆ ಸಣ್ಣ ಮುನ್ನೆಚ್ಚರಿಕೆ ಬಂದಾಗ ಅವು ಬೊಗಳಲು ಶುರು ಮಾಡುತ್ತೆ. ಕೆಲವು ಶ್ವಾನಗಳಿಗೆ ರಾತ್ರಿ ವೇಳೆ ಬೈಕಿನ ಸೌಂಡ್ ಕೇಳಿದ್ರೆ ಸಾಕು ಕಚ್ಚಲು ಅಥವಾ ವಾಹನ ಸವಾರರನ್ನು ಓಡಿಸಿಕೊಂಡು ಬರುತ್ತವೆ. ಇನ್ನು ಕೆಲವೊಮ್ಮೆ ಶ್ವಾನಕ್ಕೆ ಏನಾದರೂ ತೊಂದರೆ ಮಾಡಿದರೂ ಸಹ ಅದು ತೊಂದರೆ ಮಾಡಿದ ವ್ಯಕ್ತಿಯನ್ನು ವಾಹನವನ್ನು ಅಟ್ಟಾಡಿಸಿಕೊಂಡು ಬರುತ್ತೆ. ಆದರೆ ದಿನ ಆಫೀಸ್ ಹೋಗುವ ಸಮಯದಲ್ಲಿ ಅಥವಾ ರಾತ್ರಿ ಆಫೀಸ್ ಬಿಟ್ಟು ಮನೆಗೆ ಬರುವ ಸಮಯದಲ್ಲಿ ಬೀದಿ ನಾಯಿಗಳು ಬೈಕ್ ಸವಾರರನ್ನು ಓಡಿಸಿಕೊಂಡು ಬಂದಾಗ ಮೊದಲು ಏನು ಮಾಡಬೇಕು? ವಿಜ್ಞಾನದ ಪ್ರಕಾರ ನಾಯಿಗಳ ಗುರಿ ನಿಮ್ಮ ವಾಹನದ ಟೈರ್ ಆಗಿದೆ. ವಾಸ್ತವವಾಗಿ ನಿಮ್ಮ ವಾಹನದ ಟೈರುಗಳಿಂದ ಬರುವ ಇತರೆ ನಾಯಿಗಳ ವಾಸನೆಯೊಂದಿಗೆ ಅವರಿಗೆ ಸಮಸ್ಯೆ ಇದೆ. ನಿಮಗೆ ತಿಳಿದಿರಬಹುದು, ನಾಯಿಗಳು ವಾಸನೆಯಿಂದಲೇ ಎಲ್ಲವನ್ನ ಕಂಡುಕೊಳ್ಳುತ್ತೆ. ಇಂತಹ ಪರಿಸ್ಥಿತಿಯಲ್ಲಿ ನಾಯಿಗಳು ಪರಿಮಳವನ್ನ ಬಹಳ ಬೇಗ ತೆಗೆದುಕೊಳ್ಳುತ್ತೆ. ನಾಯಿಗಳು ಸಾಮಾನ್ಯವಾಗಿ ವಾಹನದ ಟೈರ್ ಅಥವಾ ಕಂಬಗಳ ಮೇಲೆ ಮೂತ್ರ ವಿಸರ್ಜನೆಯನ್ನ ಮಾಡ್ತವೆ. ಇಂತಹ ಸಂದರ್ಭದಲ್ಲಿ ನಿಮ್ಮ ವಾಹನವು ಮತ್ತೊಂದು ಪ್ರದೇಶವನ್ನ ತಲುಪಿದ ತಕ್ಷಣ ಅಲ್ಲಿರುವಂತಹ ನಾಯಿಗಳು ಇತರೆ ನಾಯಿಯ ವಾಸನೆಯನ್ನ ಗಮನಿಸಿ ನಿಮ್ಮ ವಾಹನದ ಹಿಂದೆ ಓಡಿ ಬರಲು ಪ್ರಾರಂಭ ಮಾಡ್ತವೆ. ಏಕೆಂದರೆ ನಾಯಿಗಳು ತಮ್ಮ ಪ್ರದೇಶದಲ್ಲಿ ಇತರ ಪ್ರದೇಶದ ನಾಯಿಗಳನ್ನು ಸಹಿಸಿಕೊಳ್ಳುವುದಿಲ್ಲ ಮತ್ತು ಅಟ್ಯಾಕ್ ಮಾಡಲು ಶುರು ಮಾಡ್ತವೆ. ಶ್ವಾನಗಳು ಓಡುತ್ತಿರುವ ವಾಹನವನ್ನು ಹಿಡಿಯಲು ಬಯಸುತ್ತವೆ. ಆದರೆ ನೀವು ತೆರಳುವ ದಾರಿಯಲ್ಲಿ ನಾಯಿಯನ್ನ ನೋಡಿದಾಗ ನಿಮ್ಮ ಬೈಕನ್ನ ನಿಧಾನಗೊಳಿಸಿದರೆ ಆಗ ನಾಯಿ ಬೊಗಳುವುದಿಲ್ಲ ಮತ್ತು ಬೆನ್ನಟ್ಟುವುದಿಲ್ಲ ಎಂದು ಹೇಳಲಾಗುತ್ತೆ. ನೀವು ವಾಹನದ ವೇಗವನ್ನು ಹೆಚ್ಚಿಸಿದಾಗ ಅವು ಹೆಚ್ಚು ಅಟ್ಯಾಕ್ ಮಾಡಲು ಬರ್ತವೆ. ಕೆಲವೊಮ್ಮೆ ನಾಯಿಗಳ ಈ ವರ್ತನೆಯಿಂದ ಬೈಕ್ ವಾಹನಗಳ ಸಮತೋಲನವನ್ನ ಕಳೆದುಕೊಳ್ಳಬೇಕಾಗುತ್ತೆ. ಇಂತಹ ಪರಿಸ್ಥಿತಿಯಲ್ಲಿ ಗಾಬರಿಯಾಗದಿರುವುದು ಬುದ್ಧಿವಂತಿಕೆ. ಹೆಚ್ಚುವರಿಯಾಗಿ ನಾಯಿಗಳು ತಮ್ಮ ಸಹಚರರಲ್ಲಿ ಒಬ್ಬರಿಗೆ ಗಾಯ ಅಥವಾ ಸಾವಿಗೆ ಕಾರಣವಾದ ವಾಹನಗಳ ಹಿಂದೆಯೂ ಓಡಿ ಬರ್ತವೆ. ಹಾಗಾದ್ರೆ ನಾಯಿಗಳು ಬೈಕುಗಳನ್ನ ಹಿಂಬಾಲಿಸಿ ಬೊಗಳುವುದನ್ನ ತಡೆಯುವುದು ಹೇಗೆ? ಅವುಗಳ ಕಣ್ಣುಗಳನ್ನ ನೋಡಬೇಡಿ. ಪರಿಚಯವಿಲ್ಲದ ನಾಯಿಯ ಕಣ್ಣುಗಳನ್ನು ನೋಡುವುದನ್ನು ಬೆದರಿಕೆಯ ಸೂಚಕವೆಂದು ಗ್ರಹಿಸಬಹುದು. ಅವುಗಳನ್ನ ನಿರ್ಲಕ್ಷಿಸಿ ಆತ್ಮವಿಶ್ವಾಸದಿಂದ ಮುಂದೆ ನಡೆಯಿರಿ. ನಾಯಿಗಳು ಭಯವನ್ನು ಸಂಗ್ರಹಿಸಬಹುದು, ಆದ್ದರಿಂದ ಹಿಂಜರಿಯಬಹುದು. ನೀವು ಏನೇ ಮಾಡಿದರೂ ಓಡಿ ಹೋಗುವುದು ಅಥವಾ ವಾಹನವನ್ನ ವೇಗವಾಗಿ ಚಾಲನೆ ಮಾಡುವುದು ಅವುಗಳಿಂದ ಓಡಿ ಹೋಗುವ ಯಾವುದೇ ವಸ್ತುವು ಅವುಗಳ ಬೇಟೆಯ ಚಾಲನೆಯನ್ನು ಪ್ರಚೋದಿಸುತ್ತದೆ ಮತ್ತು ಅವುಗಳನ್ನು ಬೆನ್ನಟ್ಟಿ ಹಿಡಿಯಲು ಬಯಸುತ್ತವೆ. ನೀವು ಇದನ್ನು ಕೂಡ ಪ್ರಯತ್ನ ಮಾಡಬಹುದು. ನೀವು ಪ್ರತಿದಿನ ಇದೇ ದಾರಿಯಲ್ಲಿ ಹೋಗ್ತಾ ಇದ್ರೆ ಬ್ರೆಡ್ ಅಥವಾ ಬಿಸ್ಕೆಟ್ಗಳಂತಹ ಆಹಾರದ ಪದಾರ್ಥಗಳನ್ನು ನಿಮ್ಮೊಂದಿಗೆ ಕೊಂಡೊಯ್ಯಿರಿ. ಆಹಾರವನ್ನು ನಿಮ್ಮ ಕೈಯಲ್ಲಿ ಸಿದ್ಧವಾಗಿಟ್ಟುಕೊಳ್ಳಿ ಮತ್ತು ನೀವು ನಾಯಿಗಳ ಗುಂಪನ್ನು ತಲುಪಿದಾಗ ಒಂದು ತುಂಡನ್ನು ಅವುಗಳ ದಿಕ್ಕಿನಲ್ಲಿ ಎಸೆಯಿರಿ. ಇದರಿಂದ ನಮಗೆ ಆಹಾರವಿದೆ ಎಂದು ತಿಳಿದು ಅವು ಅಲ್ಲೇ ನಿಲ್ಲಬಹುದು. ಅವುಗಳು ಆಹಾರಕ್ಕಾಗಿ ಪರದಾಡುತ್ತಾ ನಿಮ್ಮ ಬಗ್ಗೆ ಮರೆತೇ ಬಿಡುತ್ತವೆ. ನಿಮ್ಮ ದಾರಿಯಲ್ಲಿ ಹೋಗಲು ನಿಮ್ಮನ್ನು ಮುಕ್ತಗೊಳಿಸುತ್ತವೆ. ಈ ರೀತಿ ಸಾಕಷ್ಟು ಬಾರಿ ಮಾಡುವುದರಿಂದ.